ಎಸ್, ಈಗಾಗಲೇ ಗಮನಿಸ್ತಾ ಇದ್ದೀವಿ, ಅಬಾಲಕ್ಕಿ ಪವಾಲಕ್ಕಿ ಕಾಂಚನ ಮೇಣ ಮೇಣ ಅನ್ನುವಂಥದ್ದು ಒಂದು ಡೈಲಾಗ್ ಇದೆ. ಅದ್ರ ಜೊತೆಗೆ ಈ ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯೋದಿಲ್ಲ, ಬರ್ತಾ ಇದ್ದೀನಿ ಚಿನ್ನ ಅನ್ನುವಂಥದ್ದು. ಅದರ ಜೊತೆಗೆ ಈ ಕೆಲವೊಂದಿಷ್ಟು ಡೈಲಾಗ್ಗಳಿದಾವೆಲ್ಲ, ಅದೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ದರ್ಶನ್ ಅವರ ಬಾಯಿಂದ ಕೇಳ್ಬೇಕ್ರಿ. ಆ ಆ ಡೈಲಾಗ್ಗಳನ್ನ ಗಮನಿಸ್ತಾ ಹೋದ್ರೆ ಏನ್ರಿ ಇದು ಇಷ್ಟರ ಮಟ್ಟಿಗೆ ಹೈಪ್ ಆಗ್ತಾ ಇದೆ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ. ರಾಜ್ಯಾದ್ಯಂತ ಡೆವಿಲ್ ಟ್ರೇಲರ್ ಅದ್ದೂರಿಯಾಗಿ ರಿಲೀಸ್ ಆಗಿರೋದ್ರಿಂದಾಗಿ ಅಭಿಮಾನಿಗಳು ಸಾಕಷ್ಟು ಅದ್ದೂರಿಯಾಗಿ ಕಾಯ್ತಾ ಇದ್ರಪ್ಪ. ಒಂದು ರೀತಿಯಾಗಿ ಹಬ್ಬದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಕೇವಲ ಇವತ್ತಿನ ದಿನ ಮಾತ್ರ ಅಲ್ಲ ರೀ, ಹನ್ನೊಂದನೇ ತಾರೀಕು ನೋಡಿ ನೀವು ಹೆಂಗಿರುತ್ತೆ, ಏನ್ ಕತೆ, ಅದ್ರ ಕದರೆ ಬೇರೆ, ಅದ್ರ ಗತ್ತೆ ಬೇರೆ. ಯಾಕೆ ಅಂತಂದ್ರೆ ಅಭಿಮಾನಿಗಳು ಅಷ್ಟರ ಮಟ್ಟಿಗೆ ಒಂದು ಕಡೆ ಕಾಯ್ತಾ ಇದ್ದಾರೆ. ಕಾಯ್ತಾ ಇರೋದು ಅಂತಂದ್ರೆ ಏನು ಕೇಳಕ್ಕೋಗ್ಬಿಡಿ, ಅಷ್ಟರ ಮಟ್ಟಿಗೆ ಕಾಯ್ತಾ ಇದ್ದಾರೆ. ಸೊ ದರ್ಶನ್ ಅವರ ಸಿನಿಮಾ ಅಂತ ಅಂದಾಗ ಸಹಜವಾಗಿ ಅವರ ಲುಕ್ ಆಗಿರ್ಬೋದು, ಅವರ ಡೈಲಾಗ್ಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ಕಡೆ ಅದ್ದೂರಿಯಾಗಿ ಕಾಣಿಸ್ತಾ ಇರುವಂಥದ್ದು. ಸೊ ರಾತ್ರಿ ಇಡೀ ಜೈಲಿನಲ್ಲಿ ಕಣ್ಣೀರು ಹಾಕುವಂಥದ್ದು ಒಂದು ಕಡೆ ಆದ್ರೆ, ನನ್ನ ಸಿನಿಮಾದ ಒಂದು ಟ್ರೇಲರ್ನ ನಾನು ಕೂಡ ನೋಡಬೇಕು ಅನ್ನುವಂಥದ್ದು.